ಇದೇನಪ್ಪ ಇದು, ನಿನ್ನೆ ಹೋದವನು ಟೌನ್ಗೆ ಬರ್ಲೇ ಇಲ್ಲ. ಅಯ್ಯೋ, ಎಲ್ಲೋದ ಇವನು? ತರಕಾರಿ ತಾಂಬಾರು ಅಂಗಡಿ ಹಂಗೇನೆ ಅಂತ ಹೇಳ್ದೆ, ತರಕಾರಿ ತರಕ್ ಹೋದವನು ಎಲ್ಲಿಗೆ ಹೋದ ಅಂತನೂ ಗೊತ್ತಾಗ್ತಿಲ್ವಲ್ಲ. ಬೆಳಗ್ಗೆ ಆದ್ರೂ ಬರ್ಲಿಲ್ಲ ಇನ್ನೂನು. ಹಾ, ಎಲ್ಲಿಗೆ ಹೋಗಿರ್ಬೋದು? ದೇವಮ್ಮ, ದೇವಮ್ಮ, ಕಾಂತ ಏನಾನ ಬಂದೇನೆ? ಅಯ್ಯೋ ರಾಮ, ರಾತ್ರಿ ಎಲ್ಲ ಎಲ್ಲಿಗೆ ಹೋದ್ನಿ ಅವನು? ಹಾ, ಏನ್ ತರ್ತೀನಿ ಅಂತ ಹೋದ್ನಿ? ಅಮ್ಮ, ನನ್ಗೆ ಯಾಕೋ ಭಯವಾಗ್ತೈತೆ ಕಣಮ್ಮ. ಅಲ್ಲ, ರಾತ್ರಿ ಎಲ್ಲ ಈ ಕೆಲಸ ಮಾಡೋಂಥದ್ದು ಏನೈತೆ? ಹಾ, ಅದೇನೋ ಉಪ್ಪಿನಕಾಯಿ ಯಾವ್ದೋ ಚೆನ್ನಾಗಿರುತ್ತೆ, ಅಲ್ಲಿ ಟೌನಲ್ಲೆಲ್ಲ ಅಂಗಡಿಗೆ ಇಟ್ಕೊಂಡಿರ್ತಾರೆ, ಹೋಗಿ ಕೇಳ್ಕೊಂಡು ತಗೊಂಬರ್ತೀನಿ ಅಂತ ಹೋದ. ಅಯ್ಯೋ, ಬರ್ಲೇ ಇಲ್ವಲ್ಲ. ಹಾ, ನನ್ಗೆ ಯಾಕೋ ಭಯವಾಗ್ತೈತೆ ಕಣಮ್ಮ. ಅವರಪ್ಪ ಏನಾನ ಬಂದಿದ್ರೆ ಕೇಳ್ಬೋದಾಗಿತ್ತು. ಅಯ್ಯೋ, ಏನ್ ಮಾಡೋದೀಗ? ಹಾ.
ಅಯ್ಯೋ, ಅವನೆಲ್ಲಾದ್ರೂ ಅವ್ರ ಮಾವರೂರ್ಗು ಏನಾದ್ರೂ ಹೋದ್ನೋ ಏನೋ? ಹಾ, ಏನಾನ ಜಾಸ್ತಿ ದಿನ ಆಗೈತೆ ಮಾತಾಡ್ಸ್ಕೊಂಬಂದು ಅಂತೇಳಿ ಮಾತಾಡ್ಸಕ್ ಹೋದ್ನೋ ಏನೋ?
ಹಂಗಿದ್ದಿದ್ರೆ ಹೇಳೋಗ್ಬೇಕಿತ್ತು ತಾನೆ. ಹೋಗಿ ಹಂಗೇನೆ ಮಾವರೂರ್ಗೆ ಹೋಗಿ ಬರ್ತೀನಿ ಕಣಮ್ಮ, ಬೆಳಗ್ಗೆ ಬರ್ತೀನಿ ಅಂತ ಹೇಳೋಗ್ಬೇಕಾಗಿತ್ತು. ಹಂಗ್ ಹೋಗೋಂಥದ್ದು ಏನಿತ್ತು ಹೇಳ್ದಲೇನೆ? ಹಾ, ಅದು ಅಲ್ದೇನೆ ನಮ್ಮ ನಿನ್ ಮಕ್ಕಳು ಏನು ನನ್ನ ಮಕ್ಕಳನ್ನ ಏನು ಸರಿಯಾಗಿ ಮಾತಾಡ್ಸಲ್ಲ ಏನಿಲ್ಲ. ಇವನ್ ಯಾಕೆ ಅಲ್ಲಿಗೆ ಹೋಗ್ಬೇಕು ಅವ್ರ ಮನೆಗೆ? ಹಾ.
ಅಯ್ಯೋ, ನಿನ್ಗೂ ನಿಮ್ಮ ಅಣ್ಣಗೂ ಏನೇ ಇರ್ಲಿ ಹೇಳು, ಸುಮ್ನಿರು. ಹಾ, ನಿನ್ನ ಮಕ್ಕಳಾದ್ರೂ ಮಾವ ಅಂತನ ಮಾತಾಡ್ಸಕ್ ಹೋಗವ್ರಿ ಹೋಗಿರ್ಬೇಕೇನೋ, ಮಾತಾಡ್ಸ್ಕೊಂಡ್ ಬರ್ತಾನೆ, ಏನೂ ಆಗಲ್ಲ. ಹಾ.
ಅಲ್ಲ, ಅಲ್ಲಿಗೇನೋ ಹೋಗಿದ್ರೇನೋ ಪರವಾಗಿಲ್ಲ, ಆದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತೋ ಏನೋ ಅಂತ ನನಗೆ ಭಯವಾಗ್ತೈತೆ ಕಣಮ್ಮ.
ಎಲ್ಲ ಏನು ಆಗಿರಲ್ಲ, ಸುಮ್ನಿರೇ ದೇವಿ. ಹಾ, ನೀನ್ ಯಾಕೆ ಇಲ್ದೇ ಇರೋದೆಲ್ಲ ಕಲ್ಪನೆ ಮಾಡ್ಕೊಂತೀಯ ಸುಮ್ನೇನೆ? ಹಾ, ಸುಮ್ನಿರು, ಈಗ್ಲಾಗ್ಲ ಬರ್ತಾನೆ ಅನ್ಸುತ್ತೆ, ನೋಡೋಣ. ಏನಾನ ಮಧ್ಯಾಹ್ನ ಹೊರಟತಿಗೆ ಬರ್ಲಿಲ್ಲ ಅಂತಂದ್ರೆ ತೀರಾನ ಅವ್ರ ಅಪ್ಪಗೆ ಹೇಳಿ, ಪೊಲೀಸ್ನವ್ರಿಗೆ ಏನಾನ ಹೇಳಿರೆ ಏನಾನ ಹುಡುಕ್ತಾರೆ ಏನೋ ನೋಡೋಣ ಅದಲ್ಲಿ. ಹಾ, ಸುಮ್ನಿರು, ನೀನ್ ಗಾಬರಿ ಆಗ್ಬೇಡ. ನಾನು ಬಂದೇನೋ ಅಂತ ನೋಡ್ಕೊಂಡು ಹೋಗಕ್ ಬಂದೆ ಅಂಗಡಿ ತಾಗೆ, ಅಲ್ಲಿ ಬಾಗ್ಲಾಕೆ ಬಂದೆ, ಯಾರು ಇರ್ಲಿಲ್ವಲ್ಲ, ಇನ್ನೇನ್ ಬಿಡೋತ್ಲಾಗೆ ಹೋಗ್ ಬರೋಣ ಅದಲ್ಲಿ ಅಂತಾನ.
ಅಲ್ಲ ಕಣಮ್ಮ, ಬರ್ಬೇಕು ತಾನೇ. ನಿನ್ನೆ ಸಾಯಂಕಾಲನಾದ್ರೂ ಬರ್ಲಿಲ್ಲ. ನಾನು ನಿನ್ನೆನೆ ಹಂಗಂತ ಹೇಳ್ದೆ ಅವ್ರ ಅಪ್ಪ ಹೇಳೋಣ ಅಂತನ. ನೀನೇ ಬೆಳಗ್ಗೆ ಏನಾನ ಬರ್ತಾನೇನೋ ಯಾರಾದ್ರೂ ಅವ್ರ ಮಾವರವ್ರಿಗೆ ಏನಾನ ಹೋಗೋಣ ಅಂತ ಸುಮ್ಮನಿರುತ್ತೆ. ಈಗ ಬೆಳಗ್ಗೆ ಆಲೇನೆ 8-9 ಗಂಟೆ ಆಯ್ತು, ಇನ್ನೂ ಬರ್ಲಿಲ್ವಲ್ಲಮ್ಮ. ಅತ್ತೆ, ಅತ್ತೆ. ಏನಮ್ಮ ಮಲ್ಲಿ, ಬಾ ಬಾ, ಯಾಕೆ ಬಂದಿದ್ದೆ? ಏನು ಇಲ್ಲ ಅತ್ತೆ, ಅಂಗಡಿಗೆ ಬಂದಿದ್ದೆ. ಅಂಗಡಿ ಬಾಗ್ಲಾಕಿತ್ತಲ್ಲ, ಯಾಕನ ಯಾಕೆ ಬಾಗ್ಲಾಕಿದ್ದಾನೆ ಕಾಂತ ಅಂತನ ಕೇಳೋಣ ಅಂತ ಬಂದೆ. ಯಾಕತ್ತೆ, ಎಲ್ಗೋಗಿದ್ದಾನೆ ಕಾಂತ? ಕಾಂತ ನಿನ್ನೆ ಟೌನ್ಗೆ ಹೋದ ಕಣಮ್ಮ. ಅದ್ ಯಾವ್ದೋ ಉಪ್ಪಿನಕಾಯಿ ಚೆನ್ನಾಗೈತೆ, ಎಲ್ರು ಹೇಳ್ತಾರೆ, ಅಂಗಡಿಗೆ ತಗೊಂಬಂದ್ ಇಟ್ಕೊಂಡ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಕಣಮ್ಮ, ಹೋಗಿ ತಗೊಂಬರ್ತೀನಿ ಅಂದ. ಹ್ಞೂ ಸರಿನಪ್ಪ, ಮನೆಗೆ ತರಕಾರಿನೂ ಇಲ್ಲ, ಹಂಗೇನೆ ಟೌನಾಗೆ ತರಕಾರಿ ಎಲ್ಲ ಕಡಿಮೆ ಸಿಗುತ್ತೆ, ಅಲ್ಲೇ ತಗೊಂಬ ಅಂತನ ಹೇಳ್ ಕಳಿಸ್ದೆ. ಆದ್ರೆ ಅವ್ನು ಬರ್ಲೇ ಇಲ್ಲ ನೋಡಮ್ಮ, ರಾತ್ರಿನೂ ಬರ್ಲಿಲ್ಲ. ಈಗಾಗಲೇ 9 ಗಂಟೆ ಆಯ್ತು, ಈಗ್ಲೂ ಬರ್ಲಿಲ್ಲ. ಎಲ್ಲಿಗೆ ಹೋಗಿದ್ದಾನೋ ಏನೋ ಅಂತ ನನಗೆ ಭಯ ಆಗ್ತಾ ಐತೆ. ನಮ್ಮ ಅಮ್ಮ ಹೇಳಿದ್ರೆ ಅವ್ರ ಮಾವರ ಊರಿಗೆ ನಾನು ಹೋಗವನೇನೋ, ಬತ್ತಾನೆ ಬಿಡು ಅಂತ ಹೇಳ್ತು ರಾತ್ರಿ. ಈಗಾದ್ರೂ ಬೆಳಗ್ಗೆನಾದ್ರೂ ಬರ್ಬೇಕಾ? ಅಯ್ಯೋ, ಅದಕ್ಕೆ ನನಗೆ ಭಯವಾಗ್ತೈತೆ, ಏನ್ ಮಾಡೋದು, ಎಲ್ಲಿಗೋದ ಅಂತಾನ. ಹೌದಾ? ಅಯ್ಯೋ ಅತ್ತೆ, ಮತ್ತೆ ನಿನ್ನೆ ರಾತ್ರಿನೇ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಎಲ್ಲಾದ್ರೂ ವಿಚಾರಿಸೋರು. ಹಾ, ಸುಮ್ಮನೆ ಇದ್ದೀರಲ್ಲ ನೀವು, ಎಲ್ಲಿಗೆ ಹೋದ್ನೋ ಏನೋ? ಹಂಗಾರೆ ರಾತ್ರಿ ಎಲ್ಲ ಎಲ್ಲಿ ಮಲ್ಕೊಂಡಿದ್ದ ಅವನು? ಅವ್ರ ಮಾವರೂರ್ ಹತ್ರನಾ? ಅಲ್ಲೇ ಕಣಮ್ಮ, ಹತ್ರನೇ. ಟೌನಿಂದನ ಒಂದ್ 3-4 ಕಿಲೋಮೀಟರ್ ದೂರ ಆಗುತ್ತೆ. ಏನಾದ್ರೂ ಮಾತಾಡ್ಸ್ಕೊಂಬರಕ್ ಹೋದ್ನೋ ಏನೋ. ಹೋಗ್ಬೇಕು, ಮಾವರೂರ್ಗೆ ಹೋಗಿ ತುಂಬಾ ದಿನ ಆಗಿತ್ತು ಅಂತ ಹೇಳ್ತಿದ್ದ. ಏನು ಹೋಗ್ಬೇಡ ಬಿಡು, ಅವ್ರಿಗೆ ನಮ್ಮನ್ನ ನೋಡಕ್ ಇಷ್ಟ ಇಲ್ಲ ಅಂದ್ಮೇಲೆ ನಾವ್ಯಾಕೆ ಹೋಗ್ಬೇಕು ಅಂದೆ. ಸರಿ ಆಯ್ತು ಅಂತ ಹೋದ, ಟೌನ್ಗೆ ಹೋಗಿ ಬರ್ತೀನಿ ಅಂತನ. ಆದ್ರೆ ನಿನ್ನೆ ಬೆಳಿಗ್ಗೆ ಹೋದವನು. ಅವ್ರ ಮಾವರೂರ್ಗೆ ಹೋಗಿದ್ದೆ, ನಿನ್ನೆ ರಾತ್ರಿ ಒಟ್ಟತ್ಗಾದ್ರೂ ಬರ್ಬೇಕಾಗಿತ್ತು. ಇವತ್ತೂ ಬಂದಿಲ್ಲ ಅಂದ್ರೆ ನನ್ಗೆ ಯಾಕೋ ಗಾಬರಿ ಆಗ್ತೈತೆ ಕಣಮ್ಮ ಮಲ್ಲಿ. ಅಯ್ಯೋ ಅತ್ತೆ, ಗಾಬರಿ ಏನಾಗ್ಬೇಡ್ರಿ, ಏನು ಆಗಲ್ಲ, ಬರ್ತಾನೆ ಅನ್ಸುತ್ತೆ. ಇನ್ನೊಂದ್ ಸ್ವಲ್ಪ ಹೊತ್ತು ನೋಡೋಣ ಇರ್ರಿ. ಹಾ, ಅಜ್ಜಿ ಹೇಳ್ದಂಗೆ ಅದೇ ನಿಮ್ಮ ಅಣ್ಣಾರ್ನ ಮಾತಾಡ್ಸ್ಕೊಂಬರಕ್ ಹೋಗಿರ್ಬೋದು ಅನ್ಸುತ್ತೆ. ಹಾ.
ಅಮ್ಮ.
ಕಾಂತ, ಕಾಂತ, ಇದ್ಯಾಕೋ ರಾತ್ರಿ ಎಲ್ಲ ಎಲ್ಲಿಗೆ ಹೋಗಿದ್ದು? ಏನೋ ಇದು ತಲೆ ಮೇಲಿರೋದು? ಹಾ?
ಅಯ್ಯೋ ಅಮ್ಮ, ನಾನೇನು ಎಲ್ಗೂ ಹೋಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ನನಗೇನು ಆಗಿಲ್ಲ. ಹಾ ಹಾ, ಮೊದಲು ಈ ಚೀಲ ಕೆಳಕ್ಕೆ ಇಳಿಸ್ತೀನಿ ಇರು, ಆಮೇಲೆ ಹೇಳ್ತೀನಿ ಎಲ್ಲಿಗೆ ಹೋಗಿದ್ದೆ ಅಂತನ.
ಎಲ್ಲಿಗೆ ಹೋಗಿದ್ದು ಕಾಂತ? ರಾತ್ರಿ ಎಲ್ಲ ಎಲ್ಲಿದ್ದು? ಹಾ? ಅಯ್ಯೋ, ನಮ್ಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ? ಇನ್ನೊಂದ್ ಸ್ವಲ್ಪ ಹೊತ್ತು ನೀನ್ ಬರ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪ ಹೇಳಿ ಹೋಗಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟು ಬರ್ರಿ ಅಂತ ಕಳಿಸ್ತಿದ್ದೆ. ನನಗಂತೂ ಭಯವಾದಂಗಾಗಿತ್ತು, ರಾತ್ರಿ ಎಲ್ಲ ಬರ್ಲಿಲ್ವಲ್ಲ ನೀನು, ರಾತ್ರಿ ಎಲ್ಲ ನನಗೆ ಅದೇ ಕನ್ಸು, ಎಲ್ಲಿಗೆ ಹೋದೆ ಏನಾಯ್ತು ಅಂತಾನ. ಹಾ, ಯಾರ್ ಕೊಟ್ಟಾದ್ರೂ ಹೇಳ್ ಕಳಿಸ್ಬೇಕು ಬೇಡವೋ? ಹಾ, ಎಲ್ಲೋಗಿದ್ದೆ ಇಷ್ಟಕ್ಕೂ ರಾತ್ರಿ? ಹಾ, ಎಲ್ಲಿದ್ದೆ?
ಅಮ್ಮ, ನಾನು ಟೌನಿಗೆ ಹೋದ್ನಾ, ಉಪ್ಪಿನಕಾಯಿ ತಗೊಂಡು ಇನ್ನೇನು ಊರಿಗೆ ಬರೋಣ ಅಂತನ ಬಸ್ಸಿಗೆ ಹತ್ತುತ್ತಾ ಬಸ್ನಾಗ ಹತ್ಕೊಂಡೆ. ಅಲ್ಲಿ ಮಾವ ಇದ್ರು. ಹಾ, ಮಾತಾಡ್ಸಿದ್ರು ಅವರೇನೆ, ಬಾರ ಊರಿಗೆ ಹೋಗೋಣಕಂತ, ತುಂಬಾ ದಿನ ಆಯ್ತು, ಹೋಗುವಂತೆ ಬಾ ಬೆಳಗ್ಗೆ ಅಂತ ಹೇಳಿ ಕರ್ಕೊಂಡೋದ್ರು. ನಾನು ಅಮ್ಮಗೆ ಹೇಳ್ ಬಂದಿಲ್ಲ ಕಣ್ಮಮ್ಮ, ಅಯ್ಯೋ, ಗಾಬರಿ ಆಗ್ತಾರೆ ಅಂದೆ. ಏನೂ ಆಗಲ್ಲ ಬಾ, ಒಂದ್ ದಿವಸ ತಾನೇ, ಬೆಳಗ್ಗೆ ಹೋಗಿ ಅಂತ ಅಷ್ಟೊತ್ತಿಗೆ ಕಳಿಸ್ತೀನಿ ಅಂತ ಹೇಳಿ ಕರ್ಕೊಂಡೋದ್ರು ಮಾವ. ಹಾ.
ಹೌದಾ? ಮತ್ತೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಲ್ಲಿಗೆ ಹೋಗಿದ್ದೆ? ಹಾ, ನಿಮ್ಮ ಮಾವರ ಮನೆಗೆ ಹೋಗಿ ಬೇಗ ಬರ್ಬೇಕು ತಾನೆ?
ಅಮ್ಮ, ಮಾವರೂರ್ಗೆ ಹೋಗೋದಕ್ಕೂ ಮುಂಚೆ ನಾನು ನೇತ್ರ ಕರೂರ್ಗೆ ಹೋಗಿದ್ದೆ ಗೊತ್ತಾ? ಅವ್ರ ಮನೆಯಿಂದನೇ ಉಪ್ಪಿನಕಾಯಿ ತಂದಿರೋದು.
ಏನೋ ನೇತ್ರರ್ ಮನೆಗೆ ಹೋಗಿದ್ದ? ಅವ್ರವ್ರಿಗೂ ನಿನಗೆ ಹೆಂಗೋ ಗೊತ್ತು? ಹಾ, ನೇತ್ರ ಸುಮ್ಮನಿದ್ಲ ನೀನು ಅವ್ರ ಮನೆಗೆ ಹೋದ್ರುನು? ಹಾ, ಯಾಕೆ ಹೋಗಿದ್ದ ಅವ್ರ ಮನೆಗೆ? ಹಾ?
ಅಯ್ಯೋ ಅಮ್ಮ, ಹೇಳಿದ್ನಲ್ಲ ಸುನೇತ್ರ ಉಪ್ಪಿನಕಾಯಿ ಅಂತನ ಚೆನ್ನಾಗಿ ಮಾಡ್ತಾರೆ, ಯಾರು ಮಾಡ್ತಾರೋ ಏನೋ ಗೊತ್ತಿಲ್ಲ, ಎಲ್ಲರೂ ಕೇಳ್ತಾರೆ ತಗೊಂಬರ್ರಿ ಅಂಗಡಿಗೆ ಅಂತನ, ಅದನ್ನ ತಗೊಂಬರ್ತೀನಿ ಅಂತ ಹೋಗಿದ್ನ. ಅಲ್ಲಿ ಒಬ್ರು ಹುಡುಗಿ ಸಿಕ್ಕಿದ್ರು ಸೂಜಿ ಅಂತನ. ಅವ್ರನ್ನ ಕೇಳಿದೆ, ಅವರೇ ಅಂತೆ ಉಪ್ಪಿನಕಾಯಿ ಮಾಡೋದು. ಅದಕ್ಕೆ ಇವಾಗ ಉಪ್ಪಿನಕಾಯಿ ತಂದಿಲ್ಲ, ನಮ್ಮೂರ್ಗೆ ಹೋಗೋಣ ಬರ್ರಿ, ಉಪ್ಪಿನಕಾಯಿ ಮಾಡಿದೀವಿ, ಅಲ್ಲಿಂದ ತಗೊಂಡು ನಿಮ್ಮೂರ್ಗೆ ಹೋಗಿರಂತೆ ಅಂತನ ಕರ್ಕೊಂಡೋದ್ರು. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಆ ಸೂಜಿ ಅವರು ನೇತ್ರಕ್ಕನ್ಗೆ ನಾದ್ನಿ ಆಗ್ಬೇಕು ಅಂತನ. ಹ್ಮ್.
ಹೌದಾ? ಅಂದ್ರೆ ನೇತ್ರರು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾರಾ? ಹೌದತ್ತೆ, ನೇತ್ರ ಮತ್ತೆ ಅವಳ ನಾದ್ನಿ ಸೂಜಿ ಅಂತ ಇದ್ದಾಳೆ, ಅವಳು ತುಂಬಾ ಬುದ್ಧಿವಂತೆ. ಅವಳೇ ಉಪ್ಪಿನಕಾಯಿ ಮಾಡೋದೆಲ್ಲ ಕಲ್ತ್ಕೊಂಡು ಈಗ ಚೆನ್ನಾಗಿ ವ್ಯಾಪಾರ ಮಾಡಿ ಚೆನ್ನಾಗಿ ಕೈ ಎತ್ತೈತೆ. ಹಾ, ಅವ್ರ ಮನೆಗೆ ಹೋಗಿರ್ಬೇಕು ಹಂಗಾದ್ರೆ ಕಾಂತ. ನೇತ್ರ ಚೆನ್ನಾಗಿ ಮಾತಾಡ್ಸಿದ್ಲ ಕಾಂತ, ಏನಂದ್ಲು? ಹಾ, ಹೌದಾ? ಅಯ್ಯೋ, ನಮ್ಗೆ ವಿಷಯನೇ ಗೊತ್ತಿರ್ಲಿಲ್ವಲ್ಲಮ್ಮ, ನೀನು ಎಂದು ಹೇಳಲಿಲ್ಲ, ನಮಗೂ ಗೊತ್ತಿರ್ಲಿಲ್ಲಮ್ಮ. ಆ ವಿಷಯ ಹೇಳೋಂತ ಸಂದರ್ಭ ಬರ್ಲಿಲ್ಲ, ನಾವ್ ಯಾರು ಹೇಳಿಲ್ಲ, ನಿಮ್ಗೂನು ಗೊತ್ತಿಲ್ಲ ಅನ್ಸುತ್ತೆ ಬಿಡ್ರಿ, ಹೋಗ್ಲಿ, ಈಗ ಗೊತ್ತಾಯ್ತಲ್ಲ. ಹಾ, ಚೆನ್ನಾಗಿದ್ಲೇನೋ ನೇತ್ರ? ಹಾ, ಈಗ ಅವಳು ಬೇರೆ ಬಸ್ರಿ ಬೇರೆ.
ಹ್ಞೂ ಅದಕ್ಕೆ ಆಹಾ ಅವ್ರಿಗೇನಾಗೈತೆ, ಗನ್ವಾದಂಗಿದ್ದಾರೆ. ಅವ್ರ ಮನೆಯಲ್ಲಿ ಅವ್ರ ಅತ್ತೆ ಮತ್ತೆ ಅವ್ರ ನಾದ್ನಿ ಸೂಜಿ ಅವರು ತುಂಬ ಒಳ್ಳೆಯವರು. ನನಗೆ ಕರ್ಕೊಂಡೋಗಿ ಬಲವಂತ ಮಾಡಿ ಪಾಯಸ ಎಲ್ಲ ಮಾಡಿ ಊಟಕ್ಕಿಕ್ಕಿ ಆಮೇಲೆ ಉಪ್ಪಿನಕಾಯಿನೆಲ್ಲ ಬ್ಯಾಗ್ ಹಾಕಿ ಕಳ್ಸಿದ್ರು. ಕಳ್ಸಿದ್ರ ನಾನು ಬಸ್ಸಿಗೆ ಹತ್ಕಣ್ಣ ಬಸ್ಸಲ್ಲಿ ನಮ್ಮ ಮಾವ ಸಿಕ್ಕಿದ್ರು. ಅವರು ಊರಿಗೆ ಕರ್ಕೊಂಡೋದ್ರು. ಆಲೇನೆ ಆಲೇ ಸಾಯಂಕಾಲ 6 ಗಂಟೆ ಆಗಿತ್ತು. ನಾನು ಬರಲ್ಲ ಅಂತ ಅಂದ್ರೂ ಬಲವಂತ ಮಾಡಿ ಕರ್ಕೊಂಡೋದ್ರು. ಎಷ್ಟೊಂದು ದಿನ ಆಯ್ತು ನಿಮ್ಮನ್ನ ನೋಡಿ ಬರ್ರೋ ಅಂತಾನ. ಅದಕ್ಕೆ ಅವ್ರ ಊರಿಗೆ ಹೋಗಿ ರಾತ್ರಿ ಅಲ್ಲೇ ಮಲ್ಕೊಂಡಿದ್ದು ಬೆಳಗ್ಗೆ ಎದ್ದು ಬಂದೆ. ಹಾಂ.
ಅಲ್ಲ ಕಣೋ, ಯಾರ್ ಕೂಟನ ಒಂದ್ ಮಾತು ಹೇಳ್ ಕಳಿಸ್ಬೇಕು ಬೇಡವೋ? ಹಾ, ನಿಮ್ಮ ಅಮ್ಮ ಅಂತೂ ರಾತ್ರಿ ಎಲ್ಲ ನಿದ್ದೆ ಮಾಡ್ಲಿಲ್ಲ, ನಮ್ ಕಾಂತ ಎಲ್ಗೋದ್ನೋ ಏನಾದ್ನೋ ಅಂತಾನ ಅದೇ ಚಿಂತೆ.
ನಾನು ಹಂಗೂ ಮಾವನ್ಗೆ ಹೇಳ್ದೆ, ಏ ಮಾವ ಬರಲ್ಲ ಮಾವ, ಅಮ್ಮಗೆ ಹೇಳ್ ಬಂದಿಲ್ಲ ಅಂತಂದ್ರು ಕೇಳಲಿಲ್ಲ. ಬಾರೋ ನಿಮ್ಮ ಅಮ್ಮಗೆ ಸಿಟ್ಟಿರ್ಬೋದು ನಮ್ಮ ಮೇಲೆ, ನಿನಗೆ ಯಾಕೋ ಸಿಟ್ಟು ಅಂತ ಹೇಳಿ ಕರ್ಕೊಂಡೋದ್ರು.
ಅದೇ ಬಂದ್ಯಲ್ಲ ಬಿಡಪ್ಪ. ನಿಮ್ಮ ಒಂದೇನು ಹೇಳ್ತೀಯ, ನಾವ್ ಅಲ್ಲಿದ್ದಾಗ ನೋಡ್ಕೊಂಬಿಲ್ಲ, ಈಗ ಅವನ್ಗೆ ನಮ್ಮ ಮೇಲೆ ಆಸೆ ಬಂದೈತಿ ನೋಡ್ಬೇಕು ಅಂತಾನ. ಅದಕ್ಕೆ ಮತ್ತೀಗ ಹತ್ರ ಇದ್ದಷ್ಟುನು ಪ್ರೀತಿ ಇರಲ್ಲ, ದೂರ ಇದ್ರೇನೇನೆ ಎಂತರ್ಗಾದ್ರೂ ಪ್ರೀತಿ ಅಂತ ಹೇಳೋದು. ಅಲ್ಲಿದ್ದಾಗ ಮಾತನ್ನು ಆಡಿಸ್ತಿರ್ಲಿಲ್ಲ, ಈಗೇನೋ ಪ್ರೀತಿ ಉಕ್ಕೇರಿತೈತೆ ನಿಮ್ಮ ಅವನಿಗೆ. ಹಾ.
ಹೋಗ್ಲಿ ಬಿಡೆ ದೇವಿ, ಏನ್ ಮಾಡಕ್ಕಾಗುತ್ತೆ, ಹಳೆದೇ ನೆನೆಸ್ಕೊಂಡು ಯಾಕೆ ಸುಮ್ಮನೆ ಇಲ್ದೇ ಇರೋದೆಲ್ಲ ಮಾತಾಡ್ತೀಯ? ಹಾ, ಏನು ಅವಾಗಿನ ಸಂದರ್ಭ ಹಂಗಿತ್ತು, ಹಂಗೆ ನೀವು ನೀನು ಅವಳು ಅವನು ಜಗಳ ಮಾಡ್ಕೊಂಡ್ರಿ, ದೂರ ಆದ್ರಿ, ಮಾತ್ ಬಿಟ್ಟಿದ್ರಿ. ಈಗ ಹುಡುಗರು ಹೋಗ್ಬೇಡ್ರಿ ಅಂದ್ರೆ ಹೆಂಗೆ ಇದ್ ಮಾಡಕ್ಕಾಗುತ್ತೆ? ಸುಮ್ನಿರು, ನೀನು ಹೋಗ್ದಿದ್ರೆ ಹೊಟ್ಟೆ ಹೊತ್ತು ಹುಡುಗರಾದ್ರೂ ಹೋಗ್ತಾ ಬರ್ತಾ ಇರ್ಲಿ ಹಂಗೆ. ಹಾ. ಅಜ್ಜಿ ಹೋಗ್ಬೇಕಂತೆ ಮಾವ ಹೇಳ್ ಕಳ್ಸಿದ್ರು. ನಿಮ್ಮ ಅಜ್ಜಿನ ಕಳ್ಸಪ್ಪ, ಹೋಗಿ ನಿಮ್ಮ ಮನೆಗೆ ಬಂದಿದ್ದು ಬರಲೇ ಇಲ್ಲ ಅಂತ ಹೇಳಿ ಹೇಳ್ತು. ನೀನು ಊರಿಗೆ ಹೋಗ್ಬೇಕಂತೆ ಒಂದ್ಸಲನ. ಹ್ಞೂ ಸರಿ ಆಯ್ತು ಬಿಡಪ್ಪ, ಯಾವಾಗ ನಾನು ಹೋಗೋಣ. ಏ ಮತ್ತೆ ಎಲ್ಲ ಚೆನ್ನಾಗಿದ್ದ ನಿಮ್ಮ ಮಾವರ ಮನೆಗೆ? ಹಾಂ, ನಮ್ಮ ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿದ್ರೇನಪ್ಪ? ಹ್ಞೂ ಅಜ್ಜಿ, ಎಲ್ಲ ಚೆನ್ನಾಗಿದ್ರು.
ಅಲ್ಲ ಕಾಂತ, ನೇತ್ರ ಏನಂದ್ಲು? ಚೆನ್ನಾಗಿ ಮಾತಾಡ್ಸಿದ್ಲ ನಿನ್ನ?
ಇಲ್ಲ ಅತ್ಗೆ, ಅಯ್ಯೋ ನಾನು ನೋಡ್ತಿದ್ದಂಗೆ ಒಳ್ಳೆ ಮೈ ಮೇಲೆ ಚೇಳ್ ಬಿಡ್ಕಣಂಗೆ ಆಡ್ಬಿಟ್ರು ಅವರು. ಇವನು ಯಾಕೆ ಬಂದ ಇಲ್ಲಿಗೆ, ಇವನಿಗೂ ನನಗೂ ಯಾವ ಸಂಬಂಧ ಇಲ್ಲ, ಹಂಗೆ ಹಿಂಗೆ ಅಂತ ಹಾರಾಡ್ಬಿಟ್ರು. ಹಂಗೂ ಅವ್ರ ಅತ್ತೆ ನಿನ್ನ ತಮ್ಮ ತಾನೇ, ಸ್ವಂತ ತಮ್ಮ, ಅವಳ ಮೇಲೆ ಯಾಕೆ ಹಿಂಗೆ ದ್ವೇಷ ಮಾಡ್ತೀಯ ಹಂಗೆ ಹಿಂಗೆ ಅಂತಂದ್ರೂ ಅವ್ರೇನು ನನ್ನಂತೂ ಮಾತಾಡಿಸ್ಲೂ ಇಲ್ಲ, ಬಾಯಿಗೆ ಬಂದಂಗೆ ಬೈದ್ಬಿಟ್ರು. ನಾನು ಹಂಗೂ ಬೇಜಾರು ಮಾಡ್ಕೊಂಡೆ, ಬಂದ್ಬಿಡೋಣ ಆವಾಗಲೇ ಅವ್ರ ಮನೆಗೆ ಇರೋದೇ ಬೇಡ ಅಂತ ಹೇಳಿ. ಆದರೆ ಆ ಸೂಜಿ ಅವರು ಮತ್ತು ಅವ್ರ ಅತ್ತೆನೂ ಬಲವಂತ ಮಾಡಿ ಊಟ ಮಾಡ್ಕೊಂಡು ಹೋಗಿವಂತೆ ಅಂತ ಹೇಳಿದ್ರು. ಅದಕ್ಕೋಸ್ಕರನ ಯಾಕೆ ಅವ್ರಿಗೆ ಬೇಜಾರು ಮಾಡೋದು ಅಂತ ಹೇಳಿ ಇದ್ದು ಊಟ ಮಾಡ್ಕೊಂಡೆ ಬಂದೆ. ಅಯ್ಯೋ ನೇತ್ರಕ್ಕಂತೂ ಅದು ಯಾಕೆ ಹಂಗೆ ಆಡ್ತಾರೋ ಏನೋ ಗೊತ್ತಿಲ್ಲ.
ಹೌದಾ? ಅಯ್ಯೋ ಅಲ್ಲ, ನೇತ್ರನ್ಗೆ ಏನು ಅನ್ಸಲ್ವೇನಪ್ಪ? ನನ್ನ ತಮ್ಮ ಅಲ್ಲ ಬಂದಿದ್ದಾನೆ, ಹೆಂಗೋ ಗೊತ್ತಿಲ್ದೇನೆ ಬಂದಿದ್ದಾನಲ್ಲ, ಹೋಗ್ಲಿ ಅವನ ಮೇಲೆ ಪ್ರೀತಿ ಇಲ್ದಿದೆ ಹೊಟ್ಟೆ ಹೊತ್ತು ಮನೆಗಾದ್ರೂ ಬಂದಿದ್ದಾನಲ್ಲ ಅಂತೇಳಿ ಪ್ರೀತಿಯಿಂದ ಮಾತಾಡ್ತಿದ್ರು ಒಂದು ಇದಕ್ಕೆ ಗೌರವಕ್ಕಾದ್ರೂ ಮಾತಾಡ್ಸ್ಬೇಕೋ ಬೇಡವೋ? ಅಯ್ಯೋ ಅವಳಗಂತೂ ಯಾವಾಗ ಬುದ್ಧಿ ಬರುತ್ತೋ, ಈಗ ಬೇರೆ ಬಸ್ರಿ ಬೇರೆ, ಚೆನ್ನಾಗಿರ್ಬೇಕು ಎಲ್ರ ಜೊತೆನೂ ಅಂತನ ಗೊತ್ತೇ ಆಗಲ್ಲ ಅವಳಿಗೆ. ಹೋಗ್ಲಿ ಬಿಡು. ತಾಯಿ ಮಗಳನು ಅದ್ ಯಾವಾಗ ನಮ್ಮನ್ನ ಒಪ್ಕೊಂತಾರೋ, ಅದ್ ಯಾವಾಗ ಮಾತಾಡ್ತಾರೋ ಮಾತಾಡ್ಲಿ ಬಿಡು. ನಮ್ಗೇನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬದ್ ಬೇಡ. ಸದ್ಯ ನೀನು ನಿನ್ ಗಂಡ ಪದ್ದು ಎಲ್ರೂನು ಈ ಮನೆಗ್ ಬರ್ತಿರಲ್ಲ, ನಮ್ಗಷ್ಟೇ ಸಮಾಧಾನ. ಸರಿ, ಊಟ ಮಾಡ್ಬಾರಕಂತ.
ಏನು ಮಾಡಿದ್ಯಮ್ಮ? ಅಲ್ಲಿ ಮಾವರ ಮನೆಗೂ ಟೀ ಕುಡ್ದು ಅದೇ ಬಂದೆ. ಅಷ್ಟೊತ್ತಿಗೆ 6:30 ಬಸ್ಸಿಗೆ ಬಂದ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಮಾವಂಗೂ ಇದ್ದು ಏನಾನ ಊಟ ಮಾಡ್ಕೊಂಡು ಹೋಗಿವಿ ಅಂತ ಇರು ಅಂತಂದ್ರು. ಇಲ್ಲ ಮಾವ, ಅಮ್ಮಯ್ಯ ಗಾಬರಿ ಆಗಿರ್ತಾರೆ, ನಾನು ಬೇರೆ ಹೇಳಿ ಬಂದಿಲ್ಲ, ಹೋಗ್ಲೇಬೇಕು ಅಂತ ನಾನು ಅದೇ ಬಂದೆ. ಹ್ಞೂ ನಡಿ, ಊಟ ಮಾಡಬೇಕು. ಅತ್ತಿಗೆ ಬನ್ನಿ, ಊಟ ಮಾಡೋಣ.
ಏ ಬೇಡ ಕಣೋ ಕಾಂತ, ನಾನು ಅಂಗಡಿಗೆ ಬಂದಿದ್ದೆ, ಅಂಗಡಿ ಬಾಗ್ಲಾಕಿತ್ತಲ್ಲ, ಅದಕ್ಕೆ ಯಾಕೆ ಬಾಗ್ಲಾಕ್ಯಾರ ಅಂತ ಕೇಳೋಣ ಅಂತ ಬಂದೆ. ಸರಿ, ಊಟ ಮಾಡ್ಕೊಂಡು ಬಾ, ನಾನು ಅಲ್ಲಿ ಅಂಗಡಿ ಹತ್ರ ಇರ್ತೀನಿ. ಊಟಕ್ಕೆ ಯಾಕಮ್ಮ ಹೋಗ್ತೀಯ? ಇಲ್ಲೇ ಕುಕ್ಕ. ಹಾ, ನೀನು ಊಟ ಮಾಡಿವೆಂತಿ. ಬೇಡ ಅತ್ತೆ, ಹೋಗ್ಬೇಕು ನಾನು, ನಾನೇನು ಊಟ ಮಾಡಂಗಿಲ್ಲ. ಅವನಿಗಿಕ್ರಿ, ಹ್ಞೂ ಇಲ್ಲೇ ಕುತ್ಕೊಂಡಿರ್ತೀನಿ ಅಂತ. ಈ ಬ್ಯಾಗ್ಗಳನ್ನೆಲ್ಲ ಅತ್ಲಾಗಿಕ್ಕು, ತರಕಾರಿ ಬ್ಯಾಗ ಕೊಡಿಲ್ಲ, ನಾನು ತಗೊಂಡೋಗ್ತೀನಿ ಒಳಕ್ಕೆ.
ಅಲ್ಲೇ ಐತೆ ತಾಳಮ್ಮ. ಇವು ಉಪ್ಪಿನಕಾಯಿ ಅಂಗಡಿಗೆ ತಗೊಂಡೋಗ್ಬೇಕು, ಮನೆಗೆ ಏನಾನ ಬೇಕು ಅಂದ್ರೆ ಒಂದು ತೆಗ್ದಿಟ್ಕ.
ಹ್ಞೂ, ಹೋಗ್ಬೇಕಾರೆ ಇದನ್ನ ಬ್ಯಾಗ್ ತಗೊಂಡೋಗ್ತಿಲ್ಲ ಅಂಗಡಿಗೆ, ಅವಾಗ ಒಂದು ಉಪ್ಪಿನಕಾಯಿ ಡಬ್ಬನ ಇಲ್ಲೇ ಇಕ್ಕೋಗು, ನೋಡೋಣ ಹೆಂಗಿರುತ್ತೆ ಅಂತ ನಾವು.
ಸರಿ ಆಯ್ತಮ್ಮ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.